ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಸುಜಾತ. ನಾನು ಇದು ಸಂಡೇ ವಿಡಿಯೋ ಮಾಡ್ಕೊಂಡಿದ್ದು. ಇವಾಗ ಮಂಗಳವಾರ ಎಡಿಟಿಂಗ್ ಮಾಡಿಕೊಂಡು ಇವಾಗ ಹಾಕ್ಕೋತಾ ಹಾಕೋಣಂತ ಅಂದ್ಕೊಂಡಿದ್ದೀನಿ. ಇದು ಸಂಡೇ ಲಾಗು ಕಟ್ ಮಾಡಿಕೊಂಡಿದ್ದು.
Time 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 ಬರುತ್ತೆ.
ಆಗುತ್ತಾ ಫುಲ್ ಮನೆ ಕ್ಲೀನ್ ಮಾಡಿಕೊಂಡು ಮತ್ತು ಫ್ರಿಜ್ ಎಲ್ಲ ಒರೆಸ್ಕೊಂಡು ಬಾಕ್ಸ್ ಎಲ್ಲ ಒರೆಸಿ ಇಟ್ಕೊಂಡಿದ್ದೆ ಸೈಡಿಗೆ.
ಈಗ ಇದು ಜೋಗೆ ಕಂಬಲ್, ಇದು ನಾವೇ ಹಾಕೊಂಡು ಹಾಕೊಂಡು ಸುಮ್ಮನೆ ಜೋಗೆ.
ಅದೆಲ್ಲ ವಿಡಿಯೋ ಮಾಡ್ಕೊಂಡಿದ್ಲು ನನ್ನ ಮಗಳು.
ಇಷ್ಟೊಂದು
ಅದು ಇವಾಗ ಅಪ್ಲೋಡ್ ಮಾಡಿ ಹಾಕೋಣ ಅಂತ ಅಂದ್ಕೊಂಡು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ.
ಅಲ್ಲಿ ಸ್ವಲ್ಪ ಜನ ತೋರಿಸ್ತಾರಿಲ್ಲ, ಡುಮ್ಮ ಹಂಗ ತುಂಬಾ ಇರ್ತಾರಲ್ಲ, ಹಿಂಗೆ ಧೂಮ್.
ನೋಡಿರಿ, ಸೋಯಾಬೀನ್ಸ್ ಬಿರಿಯಾನಿ ಮಾಡ್ತಾಯಿದ್ದೀನಿ. ಫುಲ್ ರೆಸಿಪಿ ತೋರಿಸ್ತಾ ಇಲ್ಲ, ಸುಮ್ಮನೆ ಹಾಗೆ ವಿಡಿಯೋ ಮಾಡ್ಕೋತಾ ಇದ್ದೀನಿ. ನೋಡಿರಿ, ಸೋಯಾಬೀನ್ಸ್ ಬಿರಿಯಾನಿ ರೆಡಿ ಆಗೈತೆ. ಹೇಗೈತೆ ಅಂತ ಟೇಸ್ಟ್ ಮಾಡ್ತೀವಿ. ನೋಡಿ, ಈ ಥರ ಕಲರ್ ಬಂದೈತೆ, ಸಖತ್ ಕಲರು. ಸೇಮ್ ಬಿರಿಯಾನಿ ಸೈಡ್ ಹೊಡಿತೈತೆ. ನೋಡಿ, ಸಿರಿಧಾನ್ಯ ಬಳಸ್ಕೊಂಡು ಇಡ್ಲಿಗೆ ದೋಸೆಗೆ ನೆನೆಸೋಣ ಅಂತ ಉದ್ದಿನಬೇಳೆ ಮತ್ತು ಇದು ಕೊರಳೆ ಹಾಕ್ಕೊಂಡಿದ್ದೀನಿ. ಇದು ಇವಾಗ ಚೆನ್ನಾಗಿ ವಾಶ್ ಮಾಡಿ ನೆನೆಸ್ತೀನಿ. ಇದು ಒಂದು ಎಂಟು ಅವರ ನೆನಿಬೇಕಾಗುತ್ತೆ ಚೆನ್ನಾಗಿ. ಇವಾಗ ಬೆಳಗ್ಗೆ ನೆನೆಸಿದ್ರೆ ನೈಟಿಗೆ ಒಂದು ಒಂಬತ್ತು ಗಂಟೆ ಒಂದು ಎಂಟು ಗಂಟೆಗೆಲ್ಲ ರುಬ್ಕೋಬೋದು. ಚೆನ್ನಾಗಿ ಉಬ್ಬಿ ಬಂದರೆ ಇಡ್ಲಿನೂ ಚೆನ್ನಾಗಾಗುತ್ತೆ ಮತ್ತು ಹೆಲ್ದಿ, ದೋಸೆನೂ ಚೆನ್ನಾಗಿ ಇರುತ್ತೆ ತಿನ್ನೋಕ್ಕೆ, ಗರಿ ಗರಿ ಕ್ರಿಸ್ಪಿ ಥರ ಬರುತ್ತೆ. ಇವಾಗ ಇದು ಉದ್ದಿನಬೇಳೆ ಕೊರಳೆ ಮಿಕ್ಸ್ ಮಾಡ್ಕೊಂಡಿದ್ದೀನಿ ನಾನು. ಇದಕ್ಕೆ ಸ್ವಲ್ಪ ಮೆಂತ್ಯ ಹಾಕ್ಕೋಬೇಕು ಮತ್ತು ಲಾಸ್ಟಲ್ಲಿ ರುಬ್ಬುವಾಗ ಸ್ವಲ್ಪ ಅವಲಕ್ಕಿನೂ ಮಿಕ್ಸ್ ಮಾಡ್ಕೋಬೋದು. ಮಾಮೂಲಿ ಅಕ್ಕಿ ಥರನೇ ನೆನೆಸ್ಕೊಂಡು ನೈಟಿಗೆ ರುಬ್ಕೊಂಡು ಬೆಳಗ್ಗೆಗೆ ದೋಸೆ ಮಾಡ್ಕೋಬೋದು. ನೋಡಿರಿ, ಮೆಂತ್ಯ ಕಾಳು ಹಾಕ್ಕೊಂಡು ರುಬ್ತಾ ಇದ್ದೀನಿ.
ನೋಡಿರಿ, ಚೆನ್ನಾಗಿ ತೊಳೆದ್ಬಿಟ್ಟು ನೀರು, ಇದು ಕಲರು ಇದೇ ಥರ ಐತೆ. ಮತ್ತು ಏನು ಈ ಥರ ಗಲೀಜು ನೀರು ಐತೆ ಅನ್ನೋ ಅಂದ್ಕೊಂಡಿರಿನ, ಕಲರು millets ಕಲರ್ ಇದೇ ಥರ ಐತಲ್ಲ, ಇದು ಕೊರಳೆ ಕಲರು. ಹಾಗೆ ನೋಡಿರಿ, ಇವಾಗ ಇಷ್ಟು ತೊಳೆದು ನೆನೆಸಿದ್ದೀನಿ. ಒಂದು ಏಳು ಗಂಟೆ ಎಂಟು ಗಂಟೆಗೆಲ್ಲ ರುಬ್ಕೋಬೇಕು. ನೋಡಿರಿ, ಬೆಳಗ್ಗೆ ಅದು millets ನೆನೆಸಿದ್ವಲ್ಲ ಬೆಳಗ್ಗೆ ನೀರಲ್ಲಿ, ಇವಾಗ ಈ ಥರ ಬಂದಿತ್ತು ನೋಡಿರಿ. ಇವಾಗ ಗ್ರೈಂಡ್ ಮಾಡ್ಕೊಳ್ಳೋಕ್ಕೆ ಗ್ರೈಂಡ್ ಮಾಡ್ಕೊಂಡು ಎಂಟೂವರೆ ಆಗಿತ್ತು ನೋಡಿರಿ. ಇವಾಗ ಗ್ರೈಂಡ್ ಮಾಡ್ತಾಯಿದ್ದೀನಿ ನಾನು. ಇಲ್ಲಿ ಸ್ವಲ್ಪ ಅವಲಕ್ಕಿ ನೆನೆಸ್ಕೊಂಡಿದ್ದೀನಿ ನೀರಲ್ಲಿ, ಇಷ್ಟು ಅವಲಕ್ಕಿ ಹಾಕ್ಕೋತಾ ಇದ್ದೀನಿ. ಇವಾಗ ಸ್ವಲ್ಪ ಚಿರೋಟಿ ರವೆ ಥರ ರುಬ್ಕೋಬೇಕಾಗುತ್ತೆ. ಇಡ್ಲಿಗೆ ದೋಸೆಗೆ ಸ್ವಲ್ಪ ಚಿರೋಟಿ ರವೆ ಥರ ಗ್ರೈಂಡ್ ಮಾಡ್ಕೋಬೇಕು. ಈ ಥರ ರುಬ್ಕೋಬೇಕು ನೋಡಿರಿ, ಸ್ವಲ್ಪ ತರಿ ತರಿ ಈ ಕಲರ್ ಬರುತ್ತೆ ಇದು. ಮತ್ತು ವೈಟ್ ಇಲ್ಲ ಅಂತಂದಿರೇನ ಇದು ಹೀಗೆ ಬರುತ್ತೆ
ಚಲಾ
ನೋಡಿರಿ.
ಚಹಾ ಮಾಡ್ಕೊಂಬರ್ತಿಬ್ರಿಗೆ ಹೇಳ್ರಿ, ನಾಷ್ಟ ಮಾಡ್ಕೊಂಡ್.
ನೋಡಿರಿ, ಈ ಥರ ರುಬ್ಬಿ ಮುಚ್ಚಿಬಿಡಬೇಕು. ಇದು ಬೆಳಗ್ಗೆ ಒಂದು ಏಳುವರೆ ಎಂಟು ಗಂಟೆ ತನಕ ಚೆನ್ನಾಗಿ ಉಬ್ಬಿ ಇರ್ತದೆ. ಅವಾಗೆ ಇಡ್ಲಿಗೆ ದೋಸೆಗೆ ಚೆನ್ನಾಗಿರುತ್ತೆ. ಪಡ್ಡುನೂ ಹಾಕ್ಕೋಬೋದು ನೋಡಿರಿ. ಸ್ವಲ್ಪ ನೋಡಿರಿ, ಈ ಥರ ಬರುತ್ತೆ ಪಡ್ಡು. ಅದಕ್ಕಾಗಿ ಬಿಸಿ ಐತೆ, ಮುಟ್ಟಕ್ಕಾಗ್ತಾಯಿಲ್ಲ. ಅದಕ್ಕೆ ತೆಗೆಯುವಾಗ ಸುಡುವಾಗ ವಿಡಿಯೋ ಮಾಡ್ಬೇಕಂದ್ರೆ ಫೋನ್ ಬಂದಿತ್ತು, ಅದಕ್ಕೆ ಮಾಡಲಿಲ್ಲ. ಇಲ್ಲಿ ತೋರಿಸ್ತೀನಿ ನೋಡಿರಿ, ಈ ಥರ ಬರುತ್ತೆ. ಸೇಮ್ ಅಕ್ಕಿ ಪಡ್ಡು ಹೆಂಗೆ ಮಾಡ್ತೀವಿ ಅದೇ ಥರ ಮಾಡೋದು. ಇದಕ್ಕೂ ಸ್ವಲ್ಪ ಕ್ಲೋಸ್ ಮಾಡ್ಕೊತೀನಿ ನೋಡಿರಿ. ಬ್ರೆಡ್ ಟೋಲ್ಸ್ ಮಾಡ್ತಾಯಿದ್ದೀನಿ. ಇದು ಬಟರ್ ಟೀ ನಾವು ಬರೋಷ್ಟರಲ್ಲಿ ಮಾಡಿಕೊಡು ಅಂತ, ಮಾಡಿಕ್ಕು ಅಂತ, ಮಾಡಿಕೊಡು ಅಂತಲ್ಲ, ಮಾಡಿಕ್ಕು ನಾನು ಬಂದಮೇಲೆ. ನೋಡಿರಿ, ಎಲ್ಲ ತೊಳೆದು ಜೋಡಿಸಿದ್ದೀನಿ ಇವತ್ತು ನೀಟಾಗಿ. ನಿನ್ನೆ ಫ್ರಿಜ್ಜು ಎಲ್ಲ ಒರೆಸ್ಬಿಟ್ಕೊಂಡು ಮತ್ತು ತರಕಾರಿ ಬಾಕ್ಸ್ ಎಲ್ಲ ತೊಳ್ಕೊಂಡು ಫ್ರಿಜ್ಜು ಎಲ್ಲ ಒರೆಸ್ಕೊಂಡು ನೀಟಾಗಿ ಅಲ್ಲಿ ನಿನ್ನೆದು ಜೋಡಿಸ್ಕೊಂಡಿದ್ದು. ಇವತ್ತು ಇದು ಎಲ್ಲ ಕ್ಲೀನ್ ಮಾಡ್ಕೊಂಡು ಮತ್ತು ಒರೆಸ್ಕೊಂಡು ತೊಳೆದು ಜೋಡಿಸ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಬುಟ್ಟಿ ಖಾಲಿ, ಡೈಲಿ ಈ ಬುಟ್ಟಿಗೆ ತುಂಬೋದು. ಇವತ್ತು ಈ ಇದರಲ್ಲಿ ಸ್ಟಾಕ್ ಆಗಿತ್ತೆ.
ಬನ್ನಿ ಈವ್ನಿಂಗು ಟೀ ಕುಡಿಯೋಣ. ಇಷ್ಟೊತ್ತವರೆಗೂ ಮಾಡಿ ಟೈರ್ಡಾಗಿ ಇವಾಗ ಟೀಗೆ ಡಿಕಾಷನ್ ಇಟ್ಟಿದ್ದೀನಿ, ಟೀ ಕುಡಿಯೋಣ. ಇಷ್ಟೊತ್ತವರೆಗೂ ಕೆಲಸ ಆಯಿತು. ಐಬ್ರೋ ಮಾಡಿಸ್ಕೊಂಡು ಬಂದ್ವಿ. ಹಬ್ಬ ಇನ್ನು ಶುಕ್ರವಾರ ಎಲ್ಲ, ಅದಕ್ಕೆ ಜನ ನಾ ನಾಳೆ ನಾಡಿದ್ದೆಲ್ಲ ಜಾಸ್ತಿ ಆಗ್ತಾರಂತ ಇವತ್ತು ಹೋಗಿ ಐಬ್ರೋ ಎಲ್ಲ ಮಾಡಿಸ್ಕೊಂಡು ಬಂದ್ವಿ. ಮತ್ತು ಇಷ್ಟು ಬೆಳಗ್ಗೆ ಹಿಡ್ಕೊಂಡು ಎಲ್ಲ ಜೋಡಿಸ್ಕೊಂಡು ಬೆಡ್ಶೀಟೆಲ್ಲ ಮಿಷಿನ್ಗೆ ಹಾಕಿ, ಮಳೆ ಬೇರೆ ಎಲ್ಲ ಯಾವಾಗ ಬರುತ್ತೆ ಅಂತ ಸ್ವಲ್ಪ ಬಿಸಿಲು ಬಿದ್ದಿತ್ತು ಬೆಳಗ್ಗೆ. ಇದು ಶುಂಠಿ, ತುಳಸಿ ಎಲೆ, ಏಲಕ್ಕಿ, ಚಕ್ಕೆ ಎಲ್ಲ ಮಿಕ್ಸ್ ಇರೋದು ಮಸಾಲ ಟೀ ಪುಡಿ. ನೋಡಿರಿ, ನಿನ್ನೆದಿದೆಲ್ಲ ಜೋಡಿಸ್ಕೊಂಡಿದ್ದೀನಿ. ಇಲ್ಲಿ ಸ್ವಲ್ಪ ಅದು ಬಟರ್ ಫ್ರೂಟ್ಸ್ ಐತೆ, ಸ್ವಲ್ಪ ನಿಂಬೆಹಣ್ಣು ಐತೆ ಇದರಲ್ಲಿ. ಹಾಲಲ್ಲಿಟ್ಟಿದ್ದೀನಿ ನೋಡ್ರಿ. ಐಬ್ರೋ ಮಾಡಿಸ್ಕೊಂಡು ಬಂದಿದ್ದೀನಿ ಐತೆ. ಅಡುಗೆ ಮಾಡಬೇಕು ಸಾಯಂಕಾಲಕ್ಕೆ. ಹಾಲೇ ಇಲ್ಲ, ಟೀಗೆ ಇಟ್ಟಿದ್ದೀನಿ. ಅದಕ್ಕೆ ಇವಾಗ ನನ್ನ ಮಗ ಆಟಾಡಿ ಬರ್ತಾಯಿದ್ನ ನೋಡಿ. ಡಿಕಾಷನ್ ಹಾಕಿ ಇಟ್ಟಿದ್ದೆ ಫ್ರಿಜ್ಜಲ್ಲಿ. ಹಾಲು ನೋಡ್ತೀನಿ, ಹಾಲೇ ಇಲ್ಲ. ಅದರಿಂದ ಮತ್ತೆ ಸ್ಟವ್ ಆಫ್ ಮಾಡಿ ಹಾಲು ತರಕ್ಕೆ ಹೋಗ್ತಾಯಿದ್ದೆ. ಅಷ್ಟರಲ್ಲಿ ನನ್ನ ಮಗ ಬರ್ತಾಯಿದ್ನ, ಅವನಿಗೆ ಕೊಟ್ಟೆ. ಇವಾಗ ಹಾಲು ತಂದಮೇಲೆ ಟೀ ಮಾಡುತ್ತೆ. ಗಾಜಿದ್ದು ಫ್ರೂಟ್ಸ್ ಅದನ್ನು ಇಕ್ಕೋಕ್ಕೆ ಚೆನ್ನಾಗೈತೆ. ಯಾವಾಗೂ ತಂದಾಗೆ ಇದಕ್ಕೆ ಇದರಲ್ಲೇ ಹಾಕ್ತೀವಿ, ಇಡ್ತೀವಿ ಫ್ರೂಟ್ಸು. ನೋಡಿ, ಕರ್ಜಿಕಾಯಿ ಮಾಡೋದು ನಾಳೆಗೆಲ್ಲ ಮಾಡೋಣಂತ ತೊಳೆದು ತೆಗೆದಿಟ್ಕೊಂಡಿದ್ದೀನಿ ನೋಡಿರಿ. ಇವಾಗ ಹಾಲು ಹಾಕಿದ್ದೀನಿ. ಏನು ಇಷ್ಟೇ ಪಾತ್ರೆಯಲ್ಲಿ ಇಟ್ಟಿದ್ರಿ ಅಂತ ಅನ್ಕೋಬಿಡಿ. ನಾನು ನನ್ನ ಮಕ್ಕಳು ಮೂರು ಜನ. Friends, good morning. ಇವಾಗ ಬ್ರೇಕ್ಫಾಸ್ಟಿಗೆ ನಾನು ನಿನ್ನೆ ಮಿಲೆಟ್ಸ್ದು ದೋಸೆಗೆ ನೆನೆಸ್ಕೊಂಡಿದ್ದೆ. ದೋಸೆ, ಇಡ್ಲಿ, ಪಡ್ಡುಗೆ ಆತ ಎಲ್ಲಕ್ಕೂ. ಇವಾಗ ನಿನ್ನೆ ರುಬ್ಕೊಂಡಿದ್ದೀವಲ್ಲ ನೈಟು, ಇವಾಗ ಬೆಳಗ್ಗೆಗೆ ನಾನು ಪಡ್ಡು, ನಮ್ಮ ಬೆಳಗ್ಗೆ ಒಂದು ಐದು ಗಂಟೆಗೆಲ್ಲ ನಾನು ದೋಸೆ ಹಾಕ್ಕೊತಿದ್ದೆ ನಮ್ಮ ಮನೆಯವ್ರಿಗೆ.
ಬ್ರೇಕ್ಫಾಸ್ಟಿಗೆ. ಇವಾಗ ಮಕ್ಕಳಿಗೆ ಹಾಕ್ಕೊಡ್ತಾ ಇದ್ದೀನಿ. ಇವಾಗ ಪಡ್ಡು ಯಾವ ಥರ ಬರುತ್ತೆ ಅಂತ ತೋರಿಸ್ತೀನಿ ನಿಮಗೆ. ಚೆನ್ನಾಗಿ ಗರಿ ಗರಿಯಾಗಿ ಬರುತ್ತೆ. ಬನ್ನಿ, ಇವಾಗ ಪಡ್ಡು ತ ಹಂಚಿಕೊಂಡಿದ್ದೀನಿ. ತವಾ ಸ್ಟವ್ ಹಚ್ಕೋತಾ ಇದ್ದೀನಿ. ಸ್ವಲ್ಪ ಎಣ್ಣೆ.
Eleven one twenty one twenty five twenty six
ಬೇಗ ನಮ್ಮ ಮನೆಯವರು ಫಸ್ಟ್ ಶಿಫ್ಟ್ ಇತ್ತು, ಅದಕ್ಕೆ ಬೇಗ ಹೋಗ್ತಾರೆ. ಅದರಿಂದ ಐದು ಗಂಟೆಗೆ ಮಾಡೋದಾಯಿತು. ಆವಾಗೇ ವಿಡಿಯೋ ಆನ್ ಮಾಡಿ ತೋರಿಸ್ಬೇಕಂದೆ, ಎಲ್ಲಿ ಅಂತಂದು ಬೆಳಗ್ಗೆ ತೋರಿಸ್ಕೊಂಡ್ರೆ ಆಯಿತು ಅಂತ ಇವಾಗ ತೋರಿಸ್ತಾ ಇದ್ದೀನಿ ನೋಡಿರಿ. ಸೇಮ್ ಅಕ್ಕಿದು ಹಸಿಟ್ಟು ಹೆಂಗೆ ಬರುತ್ತೆ ಇದು ಹಾಗೆ ಬರುತ್ತೆ. ಇದಕ್ಕೂ ಮಸಾಲೆ ಥರ ಎಲ್ಲ ಈರುಳ್ಳಿ, ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ, ಜೀರಿಗೆ ಎಲ್ಲ ಥರನೂ ಮಿಕ್ಸ್ ಮಾಡ್ಕೊಂಡು ಮಸಾಲ ಪಡ್ಡುನೂ ಹಾಕ್ಕೋಬೋದು. ಇವಾಗೆ ನಾನು ಪ್ಲೇನ್ ಪಡ್ಡು ಹಾಕ್ಕೋತಾ ಇದ್ದೀನಿ ನೋಡಿರಿ. ಇವಾಗ ಹಾಕ್ತಾಯಿದ್ದೀನಿ.
seventy eighty ninety hundred ninety five eleven fifteen twenty
ತುಂಬಾ ಟೇಸ್ಟ್ ಬರುತ್ತೆ. ಅಕ್ಕಿ ಪಡ್ಡುಕ್ಕಿಂತ ದೋಸೆ ಪಡ್ಡು ಇಡ್ಲಿಗೂ ಟೇಸ್ಟ್ ಬರುತ್ತೆ ಇದು. ಇದು ದೋಸೆ ಮಾತ್ರ ಇನ್ನೂ ಗರಿ ಗರಿಯಾಗಿ ಚೆನ್ನಾಗಿ ಬರುತ್ತೆ.
ninety one ninety
ತಿಂತಾಯಿದ್ರೆ ಇನ್ನೂ ತಿನ್ನಬೇಕು ತಿನ್ನಬೇಕಂತ ಆಗುತ್ತಲ್ವ. ಮಕ್ಕಳು ಇಷ್ಟಪಡ್ತಾರೆ, ದೊಡ್ಡವರಿಗೂ ತುಂಬ ಆರೋಗ್ಯಕ್ಕಾಗಿ ಒಳ್ಳೆಯದು.
thirty nine
ಹಾಕ್ಬಿಟ್ಟು ಸ್ವಲ್ಪ ಕ್ಲೋಸ್ ಮಾಡಿಕೊಂಡ್ರು ಸರಿ ಹೋಗುತ್ತೆ. ಇಲ್ಲಾಂದರೆ ಓಪನ್ ಸುಟ್ಕೋತೀನಿ ಅಂದರೂ ಓಪನ್ ಸುಟ್ಕೋಬೋದು. ಈ ಥರ ಬರುತ್ತೆ ನೋಡಿ. ನಾನು ಸ್ವಲ್ಪ ಕ್ಲೋಸ್ ಮಾಡೋಣ ಅಂತ ಕ್ಲೋಸ್ ಮಾಡ್ತಾಯಿದ್ದೀನಿ. ಇದಕ್ಕೆ ತೆಂಗಿನಕಾಯಿ ಚಟ್ನಿ, ಹುರ್ಗಡ್ಲೆ ಮಿಕ್ಸ್ ಮಾಡಿ ಚಟ್ನಿ ಮಾಡ್ಕೊಂಡಿದ್ದೀನಿ.
ನೋಡಿ ಆ ಜಲ್ದಿ ಖಾಲಿ ಆಯ್ತು ನೋಡಮ್ಮಿ, ನಮ್ಗಿಂತ ಬೇಗ ಆಗೈತೆ.
ಅದು ರೆಸಿಪಿ ತೋರಿಸಿಲ್ಲ, ಮಾಮೂಲಿ ಚಟ್ನಿ ಅದೇ ಥರ ಮಾಡ್ಕೋಬೋದು. ಇದು ಮಿಲೆಟ್ಸ್ದೆಲ್ಲ ಆ ಥರ ಇರುತ್ತೆ ಅಂತ ತೋರಿಸ್ಕೋಬೋದು ನೋಡಿ.
ಫೋರ್ ಹೊಂಟದ ನೋಡಿ.
ಇದೇ ಥರ ತೆಗಿಬೇಕು.
ಸೆಕೆಂಡ್ ಬಿಲ್ ಮಾಡಿ ಹೋಗು. ಇಲ್ಲಿ ನೋಡು, ಸೆಕೆಂಡ್ ಬಿಲ್ ಮಾಡ್ಕೊ.
ಕೆಲವೊಂದು
ನೀನೇ ಹೊಡಿತೀವಿ ಹಿಂಗೆ ಮಾಡ್ತೀನಿ ನೋಡು.
ನೋಡ್ರಿ, ಪಡ್ಡು ಈ ಥರ ಬಂದಿರುತ್ತೆ.
ನಮ್ ಕಡೆ ಮತ್ತೆ ನಾಲ್ಕು ಮಂದಿ.
ಅಕ್ಕಿ ಪಡ್ಡು ಥರನೇ ಸೇಮು ಹಾಗೆ ಬರುತ್ತೆ. ಸ್ಮೂತಾಗಿ ಬಂದಿರುತ್ತೆ ನೋಡಿ.
ನೋಡ್ರಿ, ದೋಸೆ ಹಾಕ್ತಾಯಿದ್ದೀನಿ.
ಮೆಂಟಲ್.
ತೆಳು ಬೇಕಂದ್ರೆ ತೆಳು ಹಾಕ್ಕೋಬೋದು, ಇಲ್ಲ ದಪ್ಪ ಬರ್ ಮಾಡ್ಕೋತೀನಿ ಅಂದ್ರೆ ಸೆಟ್ ದೋಸೆ ಥರನೂ ಮಾಡ್ಕೋಬೋದು, ಮಸಾಲೆ ತೋ ದೋಸೆನೂ ಮಾಡ್ಕೋಬೋದು. ಇದು ಸ್ವಲ್ಪ ಎಣ್ಣೆ ಹಾಕ್ಕೋತೀನಿ. ಇದು ಮೇಲೆದು ಬಿದ್ದು ಒಡೆದೋಗುತ್ತೆ ಹಿಡಿ. ನೋಡ್ರಿ, ಈ ಥರ ಬರುತ್ತೆ ದೋಸೆ.
ಇದೆಲ್ಲ ಹಾಕೋ. ಹ್ಞೂ, ಇದರಲ್ಲಿ ಹಾಕೋ. ಇಲ್ಲ.
ನೋಡ್ರಿ, ಯಾವ ಥರ ಬಂದಿದೆ.
ನೀನು ಅದ್ರಲ್ಲಿ ತಿಂದರೆ ಮಮ್ಮಿ ಕೆಲಸ ಆಗಲ್ಲ. ಅದ್ರಲ್ಲಿ ತಿಂದು.
ಗರಿ ಗರಿಯಾಗಿ ಸ್ಮೂತಾಗಿ ಯಾವ ಥರ ಬೇಕಂದ್ರೆ ಆ ಥರ ದೋಸೆ ಹಾಕ್ಕೋಬೋದು, millets dosa.
ಬರಿ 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 ಬರಿ. ಹ್ಞೂ.